ಫ್ರೆಂಡ್ಸ್, ಇವತ್ತು ನಮ್ಮ ತುಳುನಾಡಿನ ಒಂದು ಹಳೆಯ ರೆಸಿಪಿ ಮಜ್ಜಿಗೆ ಇಡ್ಲಿ. ಅಂದರೆ ಹಿಂದೆ ಎಲ್ಲ ಈಸ್ಟ್ ಆಗಲಿ ಇಲ್ಲ ಸೋಡಾ ಹುಡಿ ಆಗಲಿ ಏನನ್ನು ಹಾಕ್ತಾ ಇರಲಿಲ್ಲ. ಶೇಂದಿ ಇಲ್ಲಾಂದರೆ ತೆಂಗಿನ ನೀರಿಗೆ ಸಕ್ಕರೆ ಹಾಕಿ ಹುಳಿ ಬರಿಸಿ ಅದನ್ನು ಹಾಕ್ತಾಯಿದ್ರು. ಹಾಗೆ ತುಂಬ ಚೆನ್ನಾಗಿ ಬರ್ತಾಯಿತ್ತು ಸಾಫ್ಟಾಗಿ ಇಡ್ಲಿ. ಹಾಗೆ ಇದು ಮಜ್ಜಿಗೆ ಹಾಕಿ ಮಾಡಿದ್ದು. ಮಜ್ಜಿಗೆ ಹಾಕಿದರೂ ಕೂಡ ತುಂಬ ಟೇಸ್ಟಿಯಾಗಿರ್ತಾಯಿತ್ತು. ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕಿ ಮಕ್ಕಳಿಗೆಲ್ಲ ತೋರಿಸಿ ಈ ಥರದ್ದು ಒಂದು ತಿಂಡಿ ಇದೆ ಅಂತ. ನೋಡಿ, ಅದಕ್ಕೆ ನಾನು ವೈಟ್ ರೈಸ್ 2 ಕಪ್ ತಗೊಂಡಿದ್ದೇನೆ. ಇದು ನಮ್ಮದು ಗದ್ದೆದ್ದೆ. ಅದನ್ನು ಚೆನ್ನಾಗಿ ತೊಳೆದು ಒಂದು 3-4 ಗಂಟೆ ಹಾಗೆ ಇಡಬೇಕು, ನೆನೆಸಿಡಬೇಕು. 3 ಗಂಟೆ ಇಟ್ಟರೂ ಸಾಕು. ಆಮೇಲೆ ಅದನ್ನು ನೋಡಿ 3 ಗಂಟೆ ಆದಮೇಲೆ ಸೋಸಬೇಕು. ಅದರದ್ದು ನೀರಿನ ಅಂಶ ಸ್ವಲ್ಪ ಕೂಡ ಇರಬಾರ್ದು. ನಾವಂದರೆ ಇದನ್ನು ಹಿಟ್ಟಿನ ಥರ ಮಾಡೋದಲ್ಲ, ಪೌಡ್ರ್ ಮಾಡೋದು. ಅಂದರೆ ದೋಸೆ ಹಿಟ್ಟಿಗೆ ಮಾಡುವಂಥದ್ದಲ್ಲ, ಇದನ್ನು ಪೌಡ್ರ್. ಹಾಗೆ ಅಕ್ಕಿ ಹಿಟ್ಟು ಕೂಡ ಸಿಗ್ತದೆ, ಅದರಲ್ಲಿ ಕೂಡ ಮಾಡ್ಬೋದು. ಆದರೆ ಇದು ಸ್ವಲ್ಪ ತರಿ ತರಿಯಾಗಿ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಾಗುತ್ತೆ ನಾವು ಮನೆಯಲ್ಲಿ ಮಾಡಿದರೆ. ಆಮೇಲೆ ನಾನು ಮಜ್ಜಿಗೆ ನೋಡಿ ನಾನು 4 ಕಪ್ ತೊಗೊಂಡಿದ್ದೇನೆ. ನಾವು ಮತ್ತೆ ಸ್ವಲ್ಪ ಬೇಕಾದರೆ ನೀರು ಹಾಕ್ಬೋದು. ನೋಡಿ, ಇವಾಗ ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಇದಕ್ಕೆಲ್ಲ ನೀರೆಲ್ಲ ಹಾಕಲಿಕ್ಕಿಲ್ಲ, ಪಸೆ ಎಲ್ಲ ಸ್ವಲ್ಪ ಕೂಡ ಇರಬಾರ್ದು. ನೋಡಿ, ಹುಡಿ ಹುಡಿಯಾಗಿ ಬರುತ್ತೆ. ಇದು ಸ್ವಲ್ಪ ನೀರಿನ ಅಂಶ ಇತ್ತು ಅಂತ ಕಂಡು ನಾನು ಅರ್ಜೆಂಟ್ ಮಾಡಿದೆ, ಅಂದರೆ ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ನಾನು ತೋರಿಸೋದು ಇಲ್ಲಿ. ಆಮೇಲೆ ಇನ್ನೊಂದು ಪಾತ್ರೆಗೆ ಒಂದು 3 ಚಮಚ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಅದು ಸ್ವಲ್ಪ ಚಟಪಟ ಅಂತ ಆಗಬೇಕು. ಅಂದರೆ ಇದು ನಾವು ಒಗ್ಗರಣೆ ಮಾಡ್ತಾ ಇದ್ದೇವೆ, ಅದನ್ನು ಒಗ್ಗರಣೆ ಇಡ್ಲಿ ಅಂತಲೂ ಹೇಳ್ಬೋದು. 1 ಚಮಚ ಉದ್ದಿನಬೇಳೆ, ಉದ್ದಿನಬೇಳೆ ಕೂಡ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಹಾಗೆ ಕರಿಬೇವು ಹಾಕ್ತಾ ಇದ್ದೇನೆ ನಾನು. ಆಮೇಲೆ ಒಂದು ಈರುಳ್ಳಿ ಹಾಕ್ತಾ ಇದ್ದೇನೆ ನಾನು, ಸಣ್ಣಗೆ ಹೆಚ್ಚಿಟ್ಕೊಂಡಿರಬೇಕು. ಆಮೇಲೆ ಒಂದು 3 ಕಾಯಿ ಮೆಣಸು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತಾ ಇದ್ದೇನೆ ನಾನು. 1 ಇಂಚು ಶುಂಠಿ ಕೂಡ ಹಾಕ್ಕೊಳ್ಬೋದು, ಹಾಕ್ಕೊಂಡಿದ್ದೇನೆ ನಾನು. ಅಂದರೆ ನಿಮಗೆ ಮಕ್ಕಳಿಗೆಲ್ಲ ಅದು ಬಾಯಲ್ಲಿ ಸಿಗುತ್ತೆ ಅಂದರೆ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ಕೂಡ ಹಾಕೋಬೋದು. ನಾನು ಹಾಗೆ ಹಾಕ್ತಾ ಇದ್ದೇನೆ, ಆದರೆ ಅದು ಸ್ವಲ್ಪ ಬೇಯುವಾಗ ಏನು ಗೊತ್ತಾಗೋದಿಲ್ಲ. ಇವಾಗ ನಾವು ಪೌಡ್ರ್ ಮಾಡಿದ್ದೇವಲ್ಲ ಅಕ್ಕಿ, ಅದನ್ನು ಅಕ್ಕಿ ಹಿಟ್ಟನ್ನು ಹಾಕಿದರೆ ಆಯಿತು. ಅದು ಸ್ವಲ್ಪ ಅಂದರೆ ಒಂದು 5 ನಿಮಿಷ ಸಣ್ಣ ಉರಿಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ಅದೊಂದು ಬೇಯುವ ಅಗತ್ಯ ಇಲ್ಲ ಏನು. ಮಜ್ಜಿಗೆ ಇಡ್ಲಿ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾಕೆಂದರೆ ಇದರಲ್ಲಿ ಈಸ್ಟ್ ಆಗಲಿ ಸೋಡಾ ಆಗಲಿ ಮತ್ತು ಉದ್ದಿನ ಬೇಳೆ ಕೂಡ ಜಾಸ್ತಿ ಹಾಕಿಲ್ಲ, ಬರೀ ಒಗ್ಗರಣೆಗೆ ಮಾತ್ರ ಹಾಕಿರುವಂಥದ್ದು. ಅದರಿಂದ ಒಮ್ಮೊಮ್ಮೆ ಆದರೂ ಮಾಡಿ ಮಕ್ಕಳಿಗೆ ಕೊಡಬೇಕು. ನಮ್ಮ ಹಳೆಯ ಕಾಲದ ಒಂದು ರೆಸಿಪಿ ಮಕ್ಕಳಿಗೆ ಮರೆತು ಹೋಗಬಾರ್ದು. ಇದು ಈಗಿನ ಒಂದು ಹೆಲ್ತ್ ಕಾನ್ಷಿಯಸ್ ಇರುವವರಿಗೆ ತುಂಬಾ ಒಳ್ಳೆಯದು. ಇವಾಗ ನಾವು ಇದನ್ನು ಫ್ಲೇಮನ್ನು ಆಫ್ ಮಾಡಬೇಕು. ಆಫ್ ಮಾಡಿದ ಮೇಲೇ ನಾವು ಮಜ್ಜಿಗೆ ಹಾಕ್ಕೊಳ್ಳಿಕ್ಕೆ.
ಮಜ್ಜಿಗೆಗೆ ನಾನು ಎಲ್ಲನೂ ಹಾಕ್ತಾ ಇದ್ದೇನೆ. ಹಾಗೆ ಇದು ದೋಸೆ ಹಿಟ್ಟಿಗಿಂತಲೂ ಸ್ವಲ್ಪ ತೆಳ್ಳಗಾಗಬೇಕು ಅದರದ್ದು ಹಿಟ್ಟು. ಅಂದರೆ ಮಾಮೂಲಾಗಿ ನಮ್ಮದು ಇಡ್ಲಿದ್ದು ಹಿಟ್ಟು ಸ್ವಲ್ಪ ದಪ್ಪ ಅಲ್ವಾ, ಆದರೆ ಇದು ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗಾಗಬೇಕು. ಹಾಗೆ ಮಾಡಿದರೆ ಮಾತ್ರ ಚೆನ್ನಾಗಿ ಬರೋದು ಇದು. ಹಾಗೆ ನಾನು ಇದಕ್ಕೆ 4 ಕಪ್ ಮಜ್ಜಿಗೆ, ಆಮೇಲೆ ಒಂದು ಅರ್ಧ ಕಪ್ ನೀರು ಕೂಡ ಹಾಕ್ಕೊಂಡಿದ್ದೇನೆ, ಸ್ವಲ್ಪ ತೆಳ್ಳಗಾಗಲಿ ಅಂತ. ನೀವು ಇದನ್ನು ನಿಮ್ಮಲ್ಲಿ ತಟ್ಟೆದ್ದು ಏನಾದರೂ ಇದೆ, ತಟ್ಟೆ ಇಡ್ಲಿ ಮಾಡ್ತೀರಲ್ಲ, ಅದರಲ್ಲಿ ಕೂಡ ಮಾಡ್ಬೋದು. ನಾನಿಲ್ಲಿ ಬಟ್ಟಲಲ್ಲಿ ಮಾಡ್ತಾ ಇದ್ದೇನೆ, ಸಣ್ಣ ಬಟ್ಟಲಲ್ಲಿ. ಹಿಂದೆ ಎಲ್ಲ ಹಾಗೆ ಮಾಡ್ತಾ ಇದ್ದದ್ದಲ್ಲ, ಆವಾಗೆಲ್ಲ ತಟ್ಟೆ ಇಡ್ಲಿ ಅಂತ ಏನಿರಲಿಲ್ಲ, ಅದನ್ನೇ ಬಟ್ಟಲು ಇಡ್ಲಿ ಅಂತಾನೆ. ಬಟ್ಟಲಲ್ಲೇ ಮಾಡ್ಬೋದು. ಆದರೆ ಇಡ್ಲಿದು ಚಿಕ್ಕ ಚಿಕ್ಕ ಪಾತ್ರೆ ಇದೆಯಲ್ಲ, ಅದರಲ್ಲಿ ಮಾಡಬಾರ್ದು. ಅದರಲ್ಲಿ ಮಾಡಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇದು ಸ್ವಲ್ಪ ಅಗಲಾಗಿ ಬಂದ್ರೇ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋಬೇಕು. ಇವಾಗ ನಾನು ನೋಡಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಆಮೇಲೆ ಬಟ್ಟಲಲ್ಲಿ ಮಾಡ್ತಾ ಇದ್ದೇನೆ. ಸಣ್ಣ ಸಣ್ಣ ಬಟ್ಟಲಲ್ಲಿ ಮಾಡ್ತಾ ಇದ್ದೇನೆ ನಾನು. ಬಟ್ಟಲು ಇಡ್ಲಿ ಅಂತಲೂ ಹೇಳ್ಬೋದು. ಹಿಂದೆಲ್ಲ ಹಾಗೆ ಅಲ್ಲ, ಸಣ್ಣ ಸಣ್ಣ ಇಡ್ಲಿ ಪಾತ್ರೆ ಇತ್ತು, ಆದರೆ ಇದರಲ್ಲೇ ಮಾಡೋದು ಜಾಸ್ತಿ. ಇದು ಒಂಥರ ತಟ್ಟೆ ಇಡ್ಲಿ ಥರನೇ. ಇದೊಂದು 45 ನಿಮಿಷ ಬೇಯಬೇಕು, ಯಾಕಂದರೆ ಇದು ಸ್ವಲ್ಪ ಅಗಲ ಇರೋದ್ರಿಂದ. ಈ ತಟ್ಟೆ ಇಡ್ಲಿ ಆದರೆ ಸ್ವಲ್ಪ ಬೇಗ ಬೇಯುತ್ತೆ, ಒಂದು 20-25 ನಿಮಿಷದಲ್ಲಿ ಬೇಯುತ್ತೆ. ನೋಡಿ, ಇದು ಬೆಂದಿದೆ ಅಂತ ನೋಡಿದಾಗ ಗೊತ್ತಾಗುತ್ತೆ ನಮಗೆ, ಅದರಲ್ಲಿ ಹಿಡಿಲಿಲ್ಲ ಅಂದರೆ ಆಯಿತು ಅಂತ. ನೋಡಿ ಆಯಿತು, ನಾನು ಹಾಗೆ ಇಡ್ತಾ ಇದ್ದೇನೆ. ಹಾಗೆ ಒಂದು ಚಟ್ನಿ ಕೂಡ, ಕಾಯಿ ಚಟ್ನಿ ಮಾಡಿದ್ದೇನೆ, ತುಂಬ ಚೆನ್ನಾಗಾಗುತ್ತೆ ಕಾಯಿ ಚಟ್ನಿಗೆ ಇದು. ಇಲ್ಲ ಬೇರೆ ಏನಾದರೂ ಸಾರಿಗೆ ಕೂಡ ಒಳ್ಳೆಯದೇ ಇದು. ಇಡ್ಲಿ ಹಾಗೆಯೇ ತಿನ್ಬೋದು, ರುಚಿಕರವಾಗಿರುತ್ತೆ. ಅಂದರೆ ನಾವೆಲ್ಲ ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿದ್ದೇವಲ್ಲ, ಮಜ್ಜಿಗೆದ್ದು ಗೊತ್ತೇ ಆಗೋದಿಲ್ಲ ಮಜ್ಜಿಗೆ ಹಾಕಿದ್ದೇವೆ ಅಂತ. ಇನ್ನು ಬೇಕಾದರೆ ಕಟ್ ಕೂಡ ಮಾಡ್ಬೋದು ಇದನ್ನು. ಕಟ್ ಮಾಡಿದರೆ ಒಂಥರ ಚೆನ್ನಾಗಿ ಆಗುತ್ತಲ್ಲ. ನೋಡಿ, ನೀವೊಮ್ಮೆ ಮಾಡಿ ನೋಡಿ. ಯಾಕೆಂದರೆ ನಮ್ಮ ಹಳೆ ಕಾಲದ ತಿಂಡಿಗಳೆಲ್ಲ ಸ್ವಲ್ಪ ಆರೋಗ್ಯಕರ ಅಂತಲೇ ಹೇಳ್ಬೋದು. ಈಗಿನ ಕಾಲದಕ್ಕೆಲ್ಲ ಇದ್ದದನ್ನೆಲ್ಲ ಹಾಕಿಬಿಟ್ಟು ಆರೋಗ್ಯ ನಾವು ಹಾಳು ಮಾಡೋದ್ರಿಂದ ಹೀಗೆ ಒಮ್ಮೆ ಮಾಡಿ ತಿನ್ಬೋದು.